ನಿಮ್ಮಲ್ಲಿ ಯಾರು ಆ ತಿಮಿಂಗ್ಲವನ್ನು ಕೊಂದು ಈ ಹಳ್ಳಿನ ಕಾಪಾಡ್ತಾರೋ ಅವರಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ.
ದೇವಪ್ಪ, ಏನ್ ಹೇಳ್ತಿದೀಯಾ?
ನಿಜಾನೇ ಹೇಳ್ತಾ ಇದ್ದೀನಿ. ಇದು ನನ್ನ ನಿರ್ಧಾರ. ನನ್ನ ಮಗಳನ್ನ ಮದುವೆ ಆಗೋನು ಮುಂದೆ ಈ ಹಳ್ಳಿಗೆ ಮುಖ್ಯಸ್ಥ ಆಗ್ತಾನೆ. ತಿಮಿಂಗ್ಲನ್ನ ಕೊಲ್ಲೋ ಶಕ್ತಿಶಾಲಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಘೋಷಣೆ ಮಾಡ್ತೀನಿ.
ಅಪ್ಪ, ಇದೇನ್ ಮಾಡ್ಬಿಟ್ರಿ ಅಪ್ಪ?
ಮಗಳೇ, ನನಗೆ ಕ್ಷಮಿಸ್ಬಿಡಮ್ಮ. ಹೀಗೆ ಇದ್ದಕ್ಕಿದ್ದಾಗೆ ಹೇಳಿದ್ದಕ್ಕೆ ನಿನಗೆಷ್ಟು ಆಘಾತ ಆಗಿರಬೇಕು, ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಈ ಹಳ್ಳಿಗೋಸ್ಕರ ಇದು ತುಂಬ ಮುಖ್ಯ ನಮ್ಮ.
ಆದ್ರೆ ಅಪ್ಪ, ಇದು ನನ್ ಜೀವನದ ಪ್ರಶ್ನೆ. ನಾನು ಪಣಕ್ಕಿಡೋ ವಸ್ತು ಅಲ್ಲ ಅಲ್ವಾ ಅಪ್ಪ?
ನೀನು ನನ್ನ ಜೀವ. ಈ ನಿನ್ನಪ್ಪ ಜೀವನ ಪಣಕ್ಕಿಡ್ತಾನೆ ಅಂತ ನಿನಗೆ ಗೊತ್ತಲ್ಲಮ್ಮ. ನೋಡು, ನಂಜುಂಡ ನಮಗೆಲ್ಲ ಮೋಸ ಮಾಡಿದ್ಮೇಲೆ ಯಾರನ್ನ ನಂಬೋದು, ಯಾರನ್ನ ಬಿಡೋದು ಏನೂ ಗೊತ್ತಾಗ್ತಿಲ್ಲ. ಈಗ ಯಾರಾದರೂ ಮುಂದೆ ಬಂದು ತಿಮಿಂಗ್ಲನ್ನ ಕೊಲ್ತಾರೆ ಅಂದರೆ ಅವನು ಶಕ್ತಿಶಾಲಿನೇ ಆಗಿರ್ಬೇಕು, ಧೈರ್ಯಶಾಲಿನೇ ಆಗಿರ್ಬೇಕು. ಜೊತೆಗೆ ಈ ಊರನ್ನ, ಈ ಊರಿನ ಜನರನ್ನ ಕಾಪಾಡುವಂಥ ವ್ಯಕ್ತಿನೇ ಆಗಿರ್ಬೇಕು. ಅಂಥ ವ್ಯಕ್ತಿನೇ ನಿನಗೆ ಸರಿಯಾದ ಜೋಡಿ ಅನ್ನಿಸ್ತಮ್ಮ. ಏನೇ ಯೋಚನೆ ಮಾಡಬೇಡಮ್ಮ, ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಸಾಧ್ಯವಾದ್ರೆ ಈ ನಿನ್ನ ಅಪ್ಪನ ಕ್ಷಮಿಸ್ಬಿಡಮ್ಮ.